ಕೋರ್ಟ್ ಅಟೆಂಡ್ ಆಗ್ತಿಲ್ಲಲ್ಲ, ಆಯ್ತು, ಉಪಯೋಗ ಇಲ್ಲ. ಏನಾದ್ರು ಅದರೊಳಗೆ ನಿಮ್ದು ಏನಾದ್ರು ಸಣ್ಣ ಪುಟ್ಟ ಬಿಲ್ ಮತ್ತೇನಾದ್ರು ಹಿಂಗಂದ್ರೆ ಇನ್ನು ಐವತ್ತು ವರ್ಷ ನೀವು ಸಾಯೋವರೆಗೂ ರೌಡಿ ಶೀಟ್ ಕ್ಲೋಸ್ ಆಗುತ್ತೆ. ಅರ್ಥ ಆಯ್ತಲ್ಲ? ಸೊ ನಿಮ್ಮನ್ನ ಪದೇ ಪದೇ ಕರ್ಸೋದು ಏನೋ ಅವಶ್ಯಕತೆ ಇಲ್ಲ. ಇದೇ ಪಾಯಿಂಟ್. ಈ ಏನು ರೌಡಿ ಇರ್ತಾರಲ್ಲ, ಇವರೆಲ್ಲ ಸುಮ್ಮನೆ ಬಿಡ್ತಾರೆ. ಯಾರು ಇಲ್ಲ. ನೀವು ಆಟ ನಾವು ಬೇರೆಯವ್ರಿಗೆಲ್ಲ ನೋಡಿ ಮರ್ಯಾದೆ ಕಳೆಯೋದು ಅಥವಾ ಇದು ಮಾಡೋದು ನಮ್ಮದು ಉದ್ದೇಶ ಅಲ್ಲ. ನೀವು ಹೆಂಗೆ ಇರ್ತೀರೋ ಅದ್ರ ಮೇಲೆ ನಮ್ಮದು ಕೆಲಸ ನಡೆಯುತ್ತೆ. ಯಾವುದೋ ಒಂದು ಕೆಟಗರಿಗೆ ಆಯಿತು, ರೌಡಿ ಶೀಟ್ ಓಪನ್ ಮಾಡಿದರೆ ಓಕೆ, ಬಟ್ ನೀವೇನು ರೌಡಿಸಮ್ ಮಾಡೋಕ್ಕೆ ಹೋದರೆ ಬಿಡೋದಿಲ್ಲ. ಹಾಂ, ನೀವು ಚೆನ್ನಾಗಿದ್ರೆ ಮುಂದಿನ ದಿನಗಳಲ್ಲಿ ನಿಮ್ಮ ನಡತೆ ನೋಡಿ ಏನಾದ್ರು ಕ್ಲೋಸ್ ಮಾಡಲಿಕ್ಕೆ ನಿಮಗೆ ಅರ್ಹತೆ ಅನುಮ ಇದ್ದಿದ್ರೆ ನಾವು ಅದನ್ನ ಕ್ಲೋಸ್ ಮಾಡಲಿಕ್ಕೆ ಕ್ರಮ ಕೈಗೊಳ್ತೀವಿ. ಅಕಸ್ಮಾತ್ ನಿಮ್ಮದು ಬಾಲ ಬಿಚ್ಚಿದ್ರೆ ಗಡಿಪಾರ್ಗೆ ಅಥವಾ ಗೂಂಡಾ ಆ್ಯಕ್ಟ್ ಹಾಕ್ಲಿಕ್ಕೂ ನಾವು ಯೋಚನೆ ಮಾಡಲ್ಲ ಹಿಂದೆ. ಆಮೇಲೆ ಅನ್ಕೋಬೋದು ಇಷ್ಟೇ ಜನ ಇದ್ದಾರೆ, ನಮ್ಮ ಇನ್ನೂ ಕೆಲವರೆಲ್ಲ ಬಂದಿಲ್ಲ ಅಂತ. ಯಾರಿಗೆ ಆ ಥರ ಡೌಟ್ ಇದೆ ನಾಳೆ ನಾಡ್ದು ಬನ್ನಿ, ಕರೆಸ್ತೀನಿ ಅವ್ರನ್ನ. ಯಾರೇನು ಹೆಚ್ಚಲ್ಲ ಅಲ್ಲ, ಅಥವಾ ಯಾರು ನನಗೇನು ಫ್ರೆಂಡ್ಸ್ ಇಲ್ಲ, ನೆಂಟರಿಲ್ಲ, ನನ್ನ ಅಣ್ಣ ತಮ್ಮಂದಿರು ಯಾರೂ ಇಲ್ಲ. ಸೊ ಹೊಸ್ದಾಗಿ ಬಂದಿದ್ದೀನಿ, ನೆಲಮಂಗಲ ಶಾಂತಿಯುತವಾಗಿರಬೇಕು, ಅದೇ ನಮ್ಮ ಉದ್ದೇಶ ಇರುತ್ತೆ ಅಷ್ಟೇ. ಇದ್ರ ಹೊರತಾಗಿ ನಾವು ನಿಮ್ಮಿಂದ ಏನೂ ಎಕ್ಸ್ಪೆಕ್ಟ್ ಮಾಡಲ್ಲ. ನಿಮ್ಮಿಂದ ನ್ಯೂಸೆನ್ಸ್ ಆಗಬಾರ್ದು, ಮತ್ತು ನೀವು ಎಲ್ಲೂ ಯಾವುದ್ರಲ್ಲೂ ಇಂಟರ್ಫಿಯರ್ ಆಗಬಾರ್ದು. ಗೊತ್ತಿದೆ ನೆಲಮಂಗಲದಲ್ಲಿ ರಿಯಲ್ ಎಸ್ಟೇಟು, ಹಣಕಾಸು ವ್ಯವಹಾರ, ಬಡ್ಡಿ ವ್ಯವಹಾರ ಜಾಸ್ತಿ ಇದೆ ಅಂತ. ಅದು ಅದರಲ್ಲಿ ಏನಾದ್ರು ನಿಮ್ಮದು ಕೈವಾಡ ಅಥವಾ ನಿಮ್ದು ಏನಾದ್ರು ಅದರಲ್ಲಿ ಪಾತ್ರ ಇದ್ದರೆ ನಾವು ಕಠಿಣ ಕ್ರಮ ತಗೊಳ್ತೀವಿ. ಆಗ್ಬೋದಲ್ಲ?